Hello friends, welcome back to my channel. ಇವತ್ತು ನಾನು ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಿಲ್ಕ್ ಕೇಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಗಟ್ಟಿ ಹಾಲನ್ನು ತೊಗೊತಾ ಇದ್ದೀನಿ, 1 ಲೀಟ್ರು. ಅರ್ಧ ಕಪ್ಗಿಂತ ಕಮ್ಮಿ ಸಕ್ಕರೆ, ಅರ್ಧ ನಿಂಬೆಹಣ್ಣಿನ ಹೋಳನ್ನು ಯೂಸ್ ಮಾಡ್ತಿದ್ದೀನಿ. ಒಂದು ಟಿಫನ್ ಬಾಕ್ಸಿಗೆ ತುಪ್ಪ ಸವರಿ ಬಟರ್ ಪೇಪರಿಂದ ಕವರ್ ಮಾಡಿದ್ದೀನಿ. ಮೊದಲಿಗೆ ನಾನು ಹಾಲನ್ನು ಕಾಯೋಕ್ಕಿಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಹಾಲನ್ನು ಕಾಯಿಸ್ಕೋಬೇಕು. ಹಾಲು ಉಕ್ಕೋ ಟೈಮ್ಗೆ ನಾನು ಅರ್ಧ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡಾಗ ಹಾಲು ಒಡೆಯುತ್ತೆ. ನಿಂಬೆಹಣ್ಣು ಹಾಕೋದ್ರಿಂದ ನಮಗೇನು ಹುಳಿ ಅಂತ ಅನಿಸಲ್ಲ ಸ್ವೀಟು. ನಾವು ನಿಂಬೆಹಣ್ಣಿನ ಬದಲಾಗಿ ಸಿಟ್ರಿಕ್ ಆ್ಯಸಿಡ್ ಕೂಡ ಯೂಸ್ ಮಾಡ್ಬೋದು. ನೋಡ್ತಿದ್ದೀರಲ್ಲ ಹಾಲು ಹೇಗೆ ಒಡೆದಿದೆ ಅಂತ. ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಹಾಲನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತೆ. ಹಾಲು ಗಟ್ಟಿಯಾಗೋವರೆಗೂ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಆವಿಯಾಗಿ ನಮಗೆ ಬರೀ ಕೆನೆ ಪದಾರ್ಥ ಮಾತ್ರ ಉಳ್ಕೊಳ್ಳುತ್ತೆ. ಈ ಪ್ರೋಸೆಸ್ಸೇ ಸ್ವಲ್ಪ ಲೆಂತಿಯಾಗಿರುತ್ತೆ, ಬಟ್ ರುಚಿಯಾಗಿರುತ್ತೆ. ನೋಡ್ಬೋದು ಹಾಲು ಹೇಗೆ ಗಟ್ಟಿಯಾಗ್ತಾ ಇದೆ ಅಂತ. ಅರ್ಧದಷ್ಟು ಕಮ್ಮಿ ಆಗಿದೆ ಹಾಲು. ಕೈ ಬಿಡದೇ ಇರೋ ಹಾಗೆ ಹಾಗೆ ತಿರುಗಿಸ್ತಾನೇ ಇರಬೇಕು. ಈಗ ಹಾಲು ಗಟ್ಟಿ ಆಗ್ತಾ ಬರ್ತಾ ಇದೆ. ಚೆನ್ನಾಗಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ. ಈಗ ನಾನು ಅರ್ಧ ಸ್ಪೂನ್ನಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ ಹಾಗೂ ಅರ್ಧ ಕಪ್ಗಿಂತ ಕಮ್ಮಿ ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಕ್ಕರೆನ ನಾನು ಕಾಲು ಕಪ್ಗಿಂತ ಒಂಚೂರು ಜಾಸ್ತಿ, ಅರ್ಧ ಕಪ್ಗಿಂತ ಕಮ್ಮಿನ ಹಾಕ್ಕೊಂಡಿರೋದು. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಹೀರ್ಕೊಳ್ತಾ ಹೋಗುತ್ತೆ. ಈಗ ನೋಡ್ಬೋದು ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದರಲ್ಲಿ ಮೇಯ್ನ್ ಏನಂದರೆ ನಾವು ತಳ ಹತ್ತದೇ ಇರೋ ಹಾಗೆ ನೋಡ್ಕೋಬೇಕು ಮತ್ತು ಕೈ ಬಿಡದೇ ಇರೋ ಹಾಗೆ ತಿರುತ್ತಾನೇ ಇರಬೇಕು. ಈಗ ಉರಿನ ಲೋ ಫ್ಲೇಮ್ಗೆ ಮಾಡ್ಕೊಳ್ಳೋಣ. ಈ ಸಮಯದಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಹಾಲಿನಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿ ಗಟ್ಟಿಯಾಗಕ್ಕೆ ಶುರುವಾಗಿದೆ. ಇನ್ನೇನು ಲೈಟ್ ಬ್ರೌನ್ ಕಲರ್ ಬರೋಂಗೆ ಆದ ತಕ್ಷಣವೇ ನಾವು ಮೋಲ್ಡ್ಗೆ ಹಾಕೊಳ್ಳೋಣ. ಈಗ ರೆಡಿಯಾಗಿದೆ. ಕ್ರೀಮ್ ಕಲರಿಂದ ಲೈಟ್ ಬ್ರೌನ್ ಕಲರ್ಗೆ ಟರ್ನ್ ಆಗಿದೆ. ಸೊ ನಾನು ಈ ಟೈಮಲ್ಲಿ ಮೋಲ್ಡ್ಗೆ ಹಾಕೊಳ್ಳುತ್ತಾ ಇದ್ದೀನಿ. ಆಗಲೇ ತುಪ್ಪ ಸವರಿ ಬಟರ್ ಪೇಪರ್ ಹಾಕಿ ಕವರ್ ಮಾಡಿದ್ನಲ್ಲ, ಆ ಬಾಕ್ಸಿಗೆ ನಾನು ಮಿಕ್ಸ್ಚರ್ನ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ಹಾಕಾಮೇಲೆ ಒಂದೆರಡು ಸತಿ ಟ್ಯಾಪ್ ಮಾಡಿಬಿಟ್ಟು ಸೆಟ್ ಆಗೋದಕ್ಕೆ ಬಿಡಬೇಕು. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ನಾವು ಯಾವ ಶೇಪಿಗೆ ಬೇಕೋ, ಯಾವ ಸೈಜಿಗೆ ಬೇಕೋ ನಾವು ಕಟ್ ಮಾಡ್ಕೋಬೋದು. ಈಗ ಪೂರ್ತಿಯಾಗಿ ತಣ್ಣಗಾಗಿದೆ. ನಾನು ಅದನ್ನು ಡಿಮೋಲ್ಡ್ ಮಾಡ್ತಾಯಿದ್ದೀನಿ. ಒಂದು ತಟ್ಟೆಗೆ ನಾನು ಉಲ್ಟಾ ಮಾಡಿ ಕಟ್ ಮಾಡಿದ್ನಲ್ಲ, ಅದನ್ನು ಕರೆಕ್ಟಾಗಿ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಸ್ವೀಟ್ನ ಟೆಕ್ಸ್ಚರ್ ಪರ್ಫೆಕ್ಟಾಗಿ ಬಂದಿದೆ ಮತ್ತು ಸಾಫ್ಟಾಗಿ ಕೂಡ ಬಂದಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಹಬ್ಬ ಬರ್ತಾ ಇದೆ. ಹಬ್ಬಕ್ಕೆ ಈ ಮಿಲ್ಕ್ ಕೇಕ್ನ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಹೊಸ ರೆಸಿಪಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.